ಎಷ್ಟು ರೈತರಿಗೆ ಸರ್?
ನೋಡಿ, ನಾವು ನಮ್ಮ ಜಿಲ್ಲಾ ಮಂತ್ರಿಗಳು ಬ್ಯಾಂಗ್ಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು, ನಿಮಗೆಲ್ಲ ಮಾಹಿತಿ ಇದೆ. ಆಗ 2 ರೂಪಾಯಿ ಜಾಸ್ತಿ ಮಾಡಿದ್ವಿ ರೈತರಿಗೆ. ಈಗ ಸರ್ಕಾರ 4 ರೂಪಾಯಿ ಜಾಸ್ತಿ ಮಾಡಿದೆ. ಸೊ ಹಾಗಾಗಿ ಇನ್ ಟೋಟಲ್ ನಾವೇನು 2 ರೂಪಾಯಿ ಜಾಸ್ತಿ ಮಾಡಿದ್ವಿ, ಅದನ್ನು ಇದಕ್ಕೆ ಸೇರಿಸ್ಬಿಟ್ಟು ಟೋಟಲ್ ಆಗಿ 4 ರೂಪಾಯಿನ ಡೈರೆಕ್ಟ್ ರೈತರಿಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಒಂದು ಕಟ್ಸ್ ಇಲ್ಲ, ಮತ್ತೆ ನಮಗೆ ಅಡ್ಮಿನ್ ಕಾಸ್ಟ್ ಯಾವುದನ್ನು ಕೂಡ ನಾವು ಡಿಡಕ್ಟ್ ಮಾಡ್ಕೋತಿಲ್ಲ. ಟೋಟಲ್ ಆಗಿ ಸರ್ಕಾರ ಏನು 4 ರೂಪಾಯಿ ಜಾಸ್ತಿ ಮಾಡಿದೆ, ಅದು ನೇರವಾಗಿ ರೈತರಿಗೆ ಕೊಡ್ತಾ ಇದ್ದೀವಿ. ನಾವು 2 ರೂಪಾಯಿ ರೈಸ್ ಮಾಡಿದ್ದು ಬೇಸಿಗೆ ಕಾಲಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ಸರ್ಕಾರದಿಂದ ಏನು ಗೈಡ್ಲೈನ್ಸ್ ಬರುತ್ತೆ ಅದು ಆದೇಶ ಆಗಬೇಕು. ಆಸ್ ಆಫ್ now 4 ರೂಪಾಯಿ ಜಾಸ್ತಿ ಆಗಿದೆ ಅನ್ನೋದು ಮಾಹಿತಿ ನಮಗಿದೆ. ಅದನ್ನು ನಾವು ಏಪ್ರಿಲ್ 1ರಿಂದ ಜಾರಿಗೆ ತರ್ತಾ ಇದ್ದೀವಿ. ಮುಂದೆ ಏನು ಅವರು ಕ್ಲಾಸ್ ಆಗಿರ್ಬೋದು, ಕಂಡೀಷನ್ಸ್ ಆಗಿರ್ಬೋದು, ಏನು ಹಾಕಿದ್ದಾರೆ ಅದು ಆದೇಶ ಬಂದ ಮೇಲೇ ನಮಗೆ ಗೊತ್ತಾಗೋದು.
ಉತ್ಪಾದನೆನೂ ಚೆನ್ನಾಗಿ ಉತ್ಪಾದನೆ ಹಾಲಿನ.
ಇವಾಗ ಸಮ್ಮರ್ ಆಗಿರೋದ್ರಿಂದ ಹಾಲು ಸ್ವಲ್ಪ ಉತ್ಪಾದನೆ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ರೈತರಿಗೆ ಸಮಸ್ಯೆ ಆಗಬಾರ್ದು ಅಂತೇಳಿ, ಅವ್ರ ಜೀವನೋಪಾಯಕ್ಕೆ ಏನು ಸಮಸ್ಯೆ ಆಗಬಾರ್ದು ಅಂತ ರೇಟ್ ಜಾಸ್ತಿ ಮಾಡಿರೋದು. ಬಟ್ ನಾವು ಪ್ರೊಕ್ಯೂರ್ಮೆಂಟ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಬೇರೆ ಪ್ರೈವೇಟ್ ಕಂಪನಿಗೆ ಹಾಲು ಡೈವರ್ಟ್ ಆಗಬಾರ್ದು ಅಂತೇಳಿ ನಾವೇ MPCSಗಳನ್ನು ಜಾಸ್ತಿ ಮಾಡಿದ್ದೀವಿ. ತಮಗೆ ಗೊತ್ತಿರಬೇಕು, ನಮ್ಮ ಜಿಲ್ಲೆನಲ್ಲಿ ಇವಾಗ ಅತ್ಯಂತ ಹೆಚ್ಚಿನ 36 ಹಾಲು ಉತ್ಪಾದಕ ಸಂಘಗಳನ್ನು ನಾವು ಹೊಸದಾಗಿ ಪ್ರಾರಂಭಿಸ್ತಾ ಇದ್ದೀವಿ. ಅದು ಇತಿಹಾಸದಲ್ಲೇ ಬಹಳ ಶೀಘ್ರದಲ್ಲಿ ಆಗಿರ್ತಕ್ಕಂಥ ಒಂದು ಸಂಸ್ಥೆಗಳು. ಶಾರ್ಟ್ ಪೀರಿಯಡಲ್ಲಿ 2 ತಿಂಗಳಲ್ಲಿ ಈ ಒಂದು ಸಂಸ್ಥೆಗಳನ್ನು ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಇನ್ನೂ 70 ಸಂಸ್ಥೆಗಳು ಆಲ್ರೆಡಿ ಪ್ರಾಸೆಸ್ಸಲ್ಲಿದೆ. ಇನ್ನು 2-3 ತಿಂಗಳಲ್ಲಿ ಆ 70 ಸಂಸ್ಥೆಗಳನ್ನು, MPCSಗಳನ್ನು ಕೂಡ ನಾವು ಪ್ರಾರಂಭ ಮಾಡಿದ್ವಿ ಅಂದರೆ ನಮ್ಮಲ್ಲಿ ಹಾಲು ಪ್ರೊಕ್ಯೂರ್ಮೆಂಟ್ ಚೆನ್ನಾಗಾಗುತ್ತೆ. ಇವಾಗ ಏನು 6.5 lakhs per day ಇದೆ, ಅದನ್ನು ನಾವು 7 ಲ್ಯಾಕ್ಸ್ಗೆ ತಗೊಂಡು ಹೋಗ್ಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಮೇಡಮ್, ಎಲೆಕ್ಷನ್.